ಎಂಕ್ಲೆಗ್ ಉಂತು ಉಂತುದು ಸಾಕಾಂಡ ಐಕಿತ್ತೆ ಕುಲೋ ಒಂದ.
Welcome back to my YouTube channel. So ಇಂಚೊಲ್ಲರ್ ಮಾತಿರ್ಲ, I hope ನಿಕಲ್ ಮಸ್ತ್ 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 ಹುಷಾರುಲ್ಲರ್ ಪಂದು ಎನ್ವೆ. ಯಾಲ್ನ ಆತೆ ಮಸ್ತ್ ಹುಷಾರುಲ್ಲ. ಇಂದು ಕಂಟಿನ್ಯೂ ವೀಡಿಯೋ. ದಯಪಂಡ ಕೋಡನೆ ಎಂಕುಲು ಉಲೈ ಪೊಗುದಾತಿಜಿ ದೇವಸ್ಥಾನದ, ಆತ್ ರಶ್ ಇತ್ತಂಡ. ಸೊ ಆ ರಶ್ದ ನಡುಟ್ಲ ಉಂತುದು ಉಂತುದು ಸಾಕಾಂಡಲ ಮಲ್ಲಿಜ್ಜಿ, ದೇವಿನ ದೇವೆರ್ನ ದರ್ಶನ ಒಂಜಿ ಬಾರೀ ಲಾಯ್ಕ್ಡಾಂಡ್. ಎಂಕ್ ಇಡೆ ಬತ್ತಿ ಪೊಕ ದಾದ ಅನಿಸುಂಡು ಗೊತ್ತುಂಡೆ, ಲೈಫ್ಡ್ ಒರಾಂಡಲ ನಮ ಇಂಚಿನ ದೇವಸ್ಥಾನಗ್ ಬರೋಡು. ಒಂಜಿ ವೇಳೆ ಯಾನ್ ಬೈದಿಜ್ಜಿನ ಇಂಚಿನ ಒಂಜಿ ಎಡ್ಡೆ ಆಪರ್ಚುನಿಟಿನ್ ಮಿಸ್ ಮಲ್ತುದ್ವೆ ಪಂದಾಂಡ್. ದಾಯೆ ಆತ್ ಪೊರ್ಲುದ ದೇವಸ್ಥಾನ, ಬಾರಿ ಶೋಕಿತ್ತುಂಡು. ಪಿದೈಡ್ದ್ ತೂನಗನೆ ಖುಷಿ ಆವೊಂದಿತ್ತುಂಡು. ಐತ ನಡುಟು ಎಂಕಲ್ ಲೈನ್ಡ್ ಆತ್ ಪೊರ್ತು ಉಂತುದ ಪನ್ಪಿನನೇ ಮರತ್ ಪೋಂಡು. ಉಂದು ಒಂಜಿ ಖುಷಿ ದಾದೆ ಗೊತ್ತುಂಡೆ, ಮೂಲು ಎಂಕಲ ಆಜಿ ಜನ ಮಾತ್ರ ಎಂಕುಲು ಗುರ್ತೆತ್ತಿನಕುಲು ಇತ್ತಿನಿ, ಬೊಕ ಪೂರ ಪೊಸಬೆರ್. ಆಂಡ ಎಂಕಲ್ನ ಒಂಜಿ ಈ ಐನ್ ದಿನ ಟ್ರಿಪ್ಪುಡು ಉಂಡತೆ ಮಾತ ಗುರ್ತದಕಲೆ ಆದ್ ಪೋಯೆರ್, ಅವು ಒಂಜಿ ಖುಷಿ. ಬೊಕ ಅಕಲೆನೆ ಉಂತಾದ್ ಪನೊಂದಿತ್ತೆ ಗಡಿ ಗಡಿ ಎನ್ನ ಫೋಟೋ ದೆಪ್ಲೆ ಫೋಟೋ ದೆಪ್ಲೆ ಪಂದ್. ಮೇ ಬಿ ಅಕ್ಲೆ ಕಿರಿಕಿರಿಲ ಆದುಪ್ಪು.
ಅಂಡ್ ಎಡ್ಡೆ ಉಂಡತ ಪ್ಲೇಸ್ ಮಾತ್ರ. ತೂಲೆ ಎಂಕಲ್ ಚರ್ಮುರಿಗೆ ತೊಂದಿನಿ. ನಮ್ಮ ಊರ್ದಂಚತ್ತು ಒಂಚೂರು ಬೇತೆ ಉಂಟು, ಬೇತೆ ಟೈಪ್. ಒಂಜಿ ರಡ್ಡ್ ಗಂಟೆಗೆ ದೇವಸ್ಥಾನದ ಉಲೈ ಪೊಗುದ ಎಂಕಲ್. ಪಿದೈ ಬನ್ನಗ ಏತ್ ಗಂಟೆ ಆಂಡ್ ಗೊತ್ತುಂಡು, ಏತ್ ಎನ್ಮ ಒಂದ್ ಬತ್ತುಂಡು. ಸೊ ನನ್ನ ಸಿಗಿದ ಗೊತ್ತುಜ್ಜಿ ಓಡೆ ಪೋಪಿನಿ ಪಂದ್. ಪೂರ ಎಂಕಲ ಜನಕಲ್ ಪೂರ ಅವ್ಲು ಅವ್ಲು ಚೇಂಜ್ ಚೇಂಜ್ ಆದಿತ್ತೆರು, ಒಂಜೊಂಜಿ ಗ್ರೂಪ್ ಮಂತ್ ಬರೊಂದಿತ್ತೆರು. ಬಟ್ ಇತ್ತೆ ಪೂರ ಅಕಲ್ಲ ಒಟ್ಟಿಗೆ ಆಂಡ್. ತೂಲೆ ಪೂರ ಒಟ್ಟಿಗೆ ಪೋಂದುಲ್ಲೆರ್ ಎದುರು.
ಯಾನುಂಡತೆ ಲೈಫ್ ಡೇ ಈತ್ ನಡತುದುಪ್ಪಂದು. ಇನಿ ರಡ್ಡು ಗಂಟೆ ಹಿಡ್ದು ಶುರು ಆಯ್ನ ಎನ್ಮ ಗಂಟೆ ಮುಟ್ಟ ಫುಲ್ ನಡತ್ತಿನೆ. ನಡತ್ ನಡತುಂಡತೆ ಫುಲ್ ಕೈಕಾರ್ ಪೂರ ಪೊಲಿಂಡು. ತುಲೆ, ಎನ್ನ ಅಮ್ಮಗ ಪಾಪ ನಡಪೆರ್ನ ಒಂದಿಜ್ಜಿ.
ಒಂದೊಂಜಿ ಗ್ರೂಪ್ ಆದುಂತುದೇರು ಪೂರ, ಒಂದೊಂಜಿ ಗ್ರೂಪ್ ಆದುಂತುದೇರು ಮಾತಕಲ್ಲ. ಒರಿ ಒರಿ ಒಂದೊಂಜಿ group. Hi guys, welcome back to my YouTube channel. So ಎಂಚೊಲ್ಲರ್ ನಿಕಲ್? I hope ನಿಕಲ್ ಮಸ್ತ್ ಹುಷಾರುಲ್ಲರ್ ಪಂದೇನುವೆ. ಯಾನ್ಲ ಆತೆ ಮಸ್ತ್ ಹುಷಾರುಲ್ಲೆ. ಇತ್ತೆ ಗಂಟೆ ಇತ್ತು ಗೊತ್ತುಂಡೆ, ಗಂಟೆ ಮೂಜಿ ಗಂಟೆ ಆಂಡ್. ಎಂಕಲ್ ಇತ್ತೆ ಮೂಜಿ ಗಂಟೆಗೆ ಬತ್ತದು ಮೂಲು ಗಾಡಿ ಉಂತದೆರ್. ಪಂಡ ರೂಮ್ ಉಂಡಾದ್ ಚೆಕ್ ಮಲ್ತೊಂದುಲ್ಲೆರ್. ಕೆಲವೆರ್ ಆಲ್ರೆಡಿ ಲಕ್ಕುದೆರ್, ಅಗ್ಲೆಗ್ ರೂಮ್ ತಿಕ್ಕುದು ಗೊತ್ತುಜ್ಜಿ. ಎಂಕ್ಲೆಗ್ ಇತ್ತೆ ರೂಮ್ ತಿಕ್ಕಿಜಿನ ಬಸ್ಸುಟ್ಟೆ ಚೈಚ.
ಸಿಟಿ ಅದು ಪೊಗ್ಲ ಅಕಲ ಸಿಟಿ.
ಗುಟ್ಟಕಾಡು ಪ್ರದೇಶ. ಅಂದ. ಹಾಯ್ ಗಾಯ್ಸ್, ಇತ್ತ ಗಂಟೆ ತಣ್ಣ ಗೊತ್ತುಂಡೆ, ಗಂಟೆ ಎನ್ಮರೆ ಗಂಟೆ ಅಂಡು. ಮೂಲೆ ಚಳಿಟುಂಡತೆ ಉಂತರ ಒಂದಿಜ್ಜಿ, ಆತ ಚಳಿ ಅವನುಂಡು. ದಾಯೆ ಪಂಡ ನಿಕ್ಲೆ ತೂಲಿ ತೂಲೆ ಪೂರ ಪಿರೌಡ್ ಪ್ರೇತ್ ಶೋಕ್ ಒಂಜಿ ವ್ಯೂಸ್ ಉಂಡು. ಎಂಕಲ್ ಮೂಲೆ ಇಂದು ನಡುಟು ಒಂಜಿ ಎಂಚಿನ ಗೊತ್ತ, ಇಂದು ಕಾಲೇಜ್ ಕಾಲೇಜ್ ಸ್ಟೂಡೆಂಟ್ ನಕಲ್ ಪೂರ ಉಲ್ಲೆರ್. ಮೇ ಬಿ ಹಾಸ್ಟೆಲ್ ಆದುಪ್ಪು ಎಂಕಲ್ ಸ್ಟೇ ಆತಿನ. ಆಂಡ ಚಳಿಟು ಉಂಡತೆ ಉಂತರ ಆವೊಂದಿಜ್ಜಿ, ಎಂಕ್ ಪಾತೆರೆರ್ಲ ಆವೊಂದಿಜ್ಜಿ, ಆತ್ ಜೋ ಚಳಿ ಆವೊಂದುಂಡು.
ಕೋಡೆದ ನಾಮ ನನಲ ಪೋತಿಜ್ಜಿ ದಾಯಪಂಡ ಎಂಗ್ಲು ಮೀತಿಜ ಇತ್ತೆ ಮೀಯೋಡು ದಾಯಪಂಡ ಬೆಚ್ಚ ನೀರು ಇಜ್ಜತೆ ಬೊಕ ಇತ್ತೆ ಬರೊಂದುಂಡು ಒಂಚೂರು ಬೆಚ್ಚ ನೀರು. ಇತ್ತೆ ಮೀದು ಫ್ರೆಶ್ ಆದ್ ಎಂಕುಲು ಚಾಪರ ಪಾರುಂಡು. ಐದು ಬೊಕ ಇನ್ನೊಂಜಿ ದೇವಸ್ಥಾನ ಪಾರುಂಡು. ಬೊಕ ಅಲ್ಪರ್ದು ಸೀದಾ ಇಲ್ಲಗ್. ಅತ್ತೆ ಮಲ್ಲೆಜ್ಜಿ ತರ ಇರ್ನ ಇಂದ ಎನ್ನ ದೊಡಮ ತುಲೆ ಚಲಿಟ್ಟು ನಡುಗೊಂದಿತ್ತೇನೆ. ಆಂಡ ಫಸ್ಟ್ ಪೋದು ಆ ಚಪ್ಪೆ ಚಪ್ಪೆ ನೀರು ಮೀದು ಐದೇರು. ಹಾಂ, ಹಾಯ್, ಎಂಕಲಿತ್ತೆ ತಿರ್ತು ಚಾಕ್ ಪೋಂದುಲ್ಲ ಪಲಾವ್ ಮಲ್ದೇರ್ಗೆ ಅಂಚೆನೆ ಸಜ್ಜಿಗೆ ಬಜ್ಜಿಲುಂಡಿಗೆ. ಸೊ ಅಂಚ ತುಲೆ ಎಂಗೆಲ್ಲ ಬಟ್ಟಲ್ ಪಾತೊಂದು ಪೂರ ರೆಡಿ ಆಯೇರು. ಅಂಚ ಪೋದುಂಡತೆ ಅಲ್ಪೊಂಜಿ ಚಾ ತಿಂಡಿ ಮಂತದು ಬೊಕ್ಕ ಎಂಕಲ ಬಾಲಾಜಿ ದೇವಸ್ಥಾನ ಪೋಂದುಲ್ಲ. ಬೊಕ್ಕ ಇನಿತೆಂಗಲ ವನಸ್ ಅವ್ಲೆ ಬಾಲಾಜಿ ದೇವಸ್ಥಾನಡ್ ವನಸ್ ಮಂತದು ಐದಕ್ಕ ಮಲ್ಪ ಪಿದಡ್ದು ಬಯ್ಯಾನಾಗ ಎಂಕಲು ಕೊಲ್ಲಾಪುರ. ಎಂಕಲಿತ್ತ ಪೂನಡಿಜ್ಜ ಪೂನಡ್ದಿಲ ಫಿಫ್ಟಿ ಕಿಲೋಮೀಟರ್ ಮಸ್ತ್ ಈ ಕರ ಬೈದಾಗೆ ಪ್ಲೇಸ್ ತಪ್ಪುದರ್ ಕೇಂಡ ಆರ್ಲ ಸರಿ ಪಂಡಿಚೆರೆ ಕ್ಯಾನ್ಲ ಪನೊಂದಿಜ್ಜಿ ದಾಯೆ ಪಂಡ ಎಂಕ್ ಪ್ರಾಪರ್ ಆದ ಎಂಕಲ ಗೊತ್ತಿಜ್ಜಿ. ಆಂಡ ಎಂಕಲ್ ಕುಲ್ತತೆ ಸ್ಟೇ ಆತತೆ ಪ್ಲೇಸ್ ಮಾತ್ರ ಭಯಂಕರ ಶೋಕುಂಡು. ಆಂಡ ರೂಮ್ ಎಡ್ಡೆ ಇಜ್ಜಿ ಆಂಡ ಮಲ್ಲೆ ಇಜ್ಜಿ ಪ್ಲೇಸ್ ಭಯಂಕರ ಶೋಕುಂಡು. ಅಮ್ಮ ಬಲಿ ಹಾಯ್ಜಾ ಕೀ ಪಾಡೋಡ ನಿಖಲ್ ಕೀ ಪಾಡುವಾರ ಲಾಕ್ ಪಾಡುವಾರ ಇತ್ತೆ ಇಜ್ಜ ಇತ್ತೆ ಪಡ್ಚಿ ಪರ್ಸ್ ಇತ್ತೆ ಪರ್ಸ್ ಪತ್ತೊಂದು ಬರೋಡ ತಿರ್ತ ಅಂಚ ತಿತ್ತೆ ಇತ್ತೆ ಇತ್ತೆ ಪರ್ಸ್ ಪತ್ತೊಂದು ಬರೋಡ. ಹ್ಮ್ ಲಾಕ್ ಇಚ್ಚಿಗೆ ಮಾ ಪೋಯರ ಆ ಎನ್ನ ಅಕ್ಕನಕಲ್ ಪುರ ಉಂಡತೆ ದೇವಸ್ಥಾನಕ್ಕೆ ಪೋಯರ ಪಂದು ಸೀರೆ ಪಾಡ್ದಿನಿ. ಅವಲ ಓಲ್ ಗೊತ್ತುಂಡೆ ಮಹಾಲಕ್ಷ್ಮಿ ದೇವಸ್ಥಾನ ಪೋಯರ ಸೀರೆ ಪಾಡ್ದಿನಿ. ಇತ್ತೆ ಅಕ್ಕಲ್ ಪಂಡೇರು ಮಹಾಲಕ್ಷ್ಮಿಗೆ ಅತ್ತು ಬಾಲಾಜಿಗೆ ಪೋಯರ ಪಂದ್. ಸೊ ಅಂಚ ಇತ್ತೆ ಅಕಲ ಕ್ಯಾನ್ಸಲ್ ಆಂಡ್ ಅಂಡ ಸೀರೆ ತುತ್ತುದೇರತ್ತೆ ಕೂಡ ದೆಪ್ಪು ಜೀರಿಗೆ ಅಕಲ್.
ಇನಿ ಲಾಸ್ಟ್ ದಿನ.
ಎಲ್ಲ ಎಲ್ಲ ಇಲ್ಲಡೆ ಎತ್ತುವ ವೈಜ್ ಮಲ್ಲಿಜಿ ತಿಂದರದ ಪೂರ ಆ ತಿತ್ತನ ಯಾವ
ಭಾರಿ ಶೋಕದ ಫುಡ್.
ಅಡಿಗೆ ತಕ್ಲೆ ಅಂದೆ. ಏರ್ನ ಅಂಡ ಸತ್ಯ ಅಂದೆ ಅಂಡ ನನ್ನ ಅಂತ ಅವ ಇತ್ತೆ ಗೊತ್ತಾಂಡ್ ಅಲ್ಲ ಈ ಮೆಟ್ಲು ಉಲ್ಲಿರಿಯಾ ಮತ್ತೆ ಹೀರ್ದೆ ತೊಲ್ಲೆ ಮತ್ತೆ. ಅಂದ್ ಒಂಜಿ ಜನ ತೆಜ್ಜಿ. ಅಕಲ್ನೆಟ್ ಇಜ್ಜಾಣಿಗೆ ಏಕಿ. ಆ ಬಲೆ ಬಲೆ ಗಾಯ್ಸ್, ಚಾ ಪರ್ಕ.
ಮೂಳು ದೆಕ್ಕನೆ ಪೂರ ಸರಿ ಉಂಡು ಅವ್ರು ಬಾಜನ್ ಉಂಡು. ಬಾಜನ್.